ಚಿಕ್ಕಪ್ಪ ಬಾಳಿಕಾಯಿ ಅಂತೇಳಿ ಹೆಬ್ಬಳ್ಳಿ ಗ್ರಾಮದ ರೈತರು. ಅವರು ಇವತ್ತು ತಮ್ಮ ಸಾಲ ಬಾಧೆ ತಾಳಲಾರದೆ ಅವರು ಆತ್ಮಹತ್ಯೆ ಮಾಡ್ಕೊಂಡಾರ. ಅವರ ಕುಟುಂಬಕ್ಕೆ ನಾವು ನಮ್ಮ ರೈತ ಸಮಾಜದಿಂದ ಅವರ ಮನೆಗೆ ಬಂದು ನಾವು ಸಾಂತ್ವನ ಹೇಳಿ, ಇದೇ ರೀತಿ ಗಣ್ಯ ವ್ಯಕ್ತಿಗಳು, ರಾಜಕಾರಣಿಗಳು ಇಲ್ಲಿವರೆಗೂ ಇಂಥ ರೈತರು ಆತ್ಮಹತ್ಯೆ ಮಾಡ್ಕೊಂಡ್ರಂತಂದ್ರೆ ಇಂಥವ್ರ ಮನೆಗೆ ಬಂದು ಭೇಟಿ ಕೊಟ್ಟು ಅವ್ರಿಗೆ ಸಾಂತ್ವನ ಹೇಳುವಂಥ ಒಂದು ಕಾರ್ಯದಲ್ಲಿ ಕೊಡಬೇಕಾಗಿತ್ತು. ಆದ್ರೆ ಇವರಿಗೆ ಯಾವುದೋ ಒಂದು ನೈತಿಕ ಹಕ್ಕಿಲ್ಲ ಅಂತ ಹೇಳ್ಬೋದು ಇಲ್ಲಿ ರಾಜಕಾರಣಿಗಳಿಗೆ. ಯಾಕೆ ಇಲ್ಲಿವರೆಗೂ ನಾವು ಕೇಳಿದ್ವಿ ಅವ್ರ ಮನೆಯವ್ರನ್ನ, ಒಬ್ಬ ಒಬ್ಬ ರಾಜಕಾರಣಿಗಳು ಈ ಮನೆ ಮಠ ಬಂದಿಲ್ಲ, ಸೌಜನ್ಯ ಇಲ್ಲ. ಇಂಥದ್ದು ನಮ್ಮ ರಾಜ್ಯದಾಗ ನಡೀತೆ ಅಂತಂದ್ರೆ ಒಬ್ಬ ರೈತ ಆತ್ಮಹತ್ಯೆ ಅಂದ್ರೆ ದೇಶದ ಬೆನ್ನೆಲುಬು ಹಾಗೂ ರೈತ ದುಡಿದ್ರೆ ದೇಶ ಉಳಿಯುವಂಥ ಪರಿಸ್ಥಿತಿ ಈ ಕಾಲದಾಗ ಐತಿ. ಅಂತ ಸಮಯದಾಗ ನಮ್ಮ ರೈತರು ಆತ್ಮಹತ್ಯೆ ಮಾಡ್ಕೊಂಡ್ರಂತ ಅವ್ರ ಮನೆಗೆ ಒಬ್ಬ ಜನಪ್ರತಿನಿಧಿಗಳು ಬಂದಿಲ್ಲ ಅಂತಂದ್ರೆ ಇವರು ದೇಶ ಕಾಯುವಂಥ ಯೋಧರಿಗೆ ಹಾಗೂ ಅನ್ನ ಹಾಕುವ ರೈತರಿಗೆ ದೇಶದ ಬೆನ್ನೆಲುಬು ಅಂತೇಳಿ ಹೇಳ್ತಾರ. ಇಂಥ ರೈತರು ಆತ್ಮಹತ್ಯೆ ಮಾಡ್ಕೊಂಡ ಸಂದರ್ಭದಲ್ಲಿ ಯಾಕೆ ಇವ್ರ ಮನೆಗೆ ಬಂದಿಲ್ಲ ಅಂತಂದು ಒಂದು ನಮ್ದೊಂದು ಪ್ರಶ್ನೆ ಆಗೈತಿ. ಕೂಡಲೇ ಇಲ್ಲಿ ಸಂಬಂಧಪಟ್ಟ ಶಾಸಕರಾಗಲಿ, ಜಿಲ್ಲಾ ಉಸ್ತುವಾರಿ ಸಚಿವರಾಗಲಿ ಇವ್ರ ಮನೆಗೆ ಬಂದು ಭೇಟಿ ಕೊಟ್ಟು ಸಾಂತ್ವನ ಹೇಳಿ, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳನ್ನ ಕರೆಸಿ ಅವ್ರಿಗೆ ಯಾವುದೇ ಒಂದು ನೋವು ಆಗಲಾರದಂತೆ ಅವ್ರಿಗೆ ಸರ್ಕಾರದಿಂದ ಯೋಗ್ಯ ಪರಿಹಾರ ಆಗಲಿ, ಎಲ್ಲ ಅವ್ರಿಗೆ ಏನು ಬರ್ಬೇಕನ್ನುವಂಥದ್ದು ಎಲ್ಲವನ್ನು ಮಾಡಿಕೊಡ್ಬೇಕಂತೇಳಿ ನಾವು ರತ್ನ ಭಾರತ ರೈತ ಸಮಾಜದ ವತಿಯಿಂದ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ಕೊಂತೇವೆ. ನಮ್ಮ ಹೆಸರು ಬಸವರಾಜ್ ಯೋಗಪ್ಪನವರು.